ಹಿಂದಿನ ದಶಕಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಸಂಸತ್ತಿನಲ್ಲಿ ಮಹಿಳಾ ಬಲ ಕೊಂಚ ಹೆಚ್ಚಿದೆ ಅನ್ನೋದೇನೋ ಹೌದು. ಆದರೆ ದೇಶದ ಜನಸಂಖ್ಯೆಯಲ್ಲಿ ಹೆಚ್ಚು ಕಡಿಮೆ ಅರ್ಧದಷ್ಟಿರುವ ಮಹಿಳೆಯರಿಗೆ ಸಿಗಬೇಕಿರುವ ರಾಜಕೀಯ ಪ್ರಾತಿನಿಧ್ಯವಾಗ್ಲಿ ಮತ್ತು ಆದ್ಯತೆ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ಈಗಿರುವ ಪ್ರಾತಿನಿಧ್ಯದ ಪ್ರಮಾಣ ಏನೇನೂ ಅಲ್ಲ. ಮಹಿಳಾ ಮತದಾರರು ಚುನಾವಣೆಯಿಂದ ಚುನಾವಣೆಗೆ ಹೆಚ್ಚು ಉತ್ಸುಕತೆಯಿಂದ ಮತದಾನದಲ್ಲಿ ಪಾಲ್ಗೊಳ್ತಾ ಇದ್ರು ಕೂಡ ಮಹಿಳೆಯರಿಗೆ ಪ್ರಾತಿನಿಧ್ಯ ನೀಡುವ ವಿಚಾರದಲ್ಲಿ ರಾಜಕೀಯ ಪಕ್ಷಗಳಿಗೆ ಇಚ್ಛಾಶಕ್ತಿ ಯಾಕಿಲ್ಲ? ಮಹಿಳೆಯರು ರಾಜಕೀಯವಾಗಿ ಮುಂದೆ ಬರೋಕೆ ಇರುವಂತ ತೊಡಕುಗಳೇನಿದೆ? ಮಹಿಳೆಯರನ್ನ ಓಟಿಗಾಗಿ ಮಾತ್ರ ಸೆಳೆಯುವ ಪಕ್ಷಗಳು ನಿಜವಾಗಿಯೂ ಅವರಿಗೆ ಏನನ್ನು ಕೊಟ್ಟಿದೆ ನೋಡೋಣ. ನಮಸ್ಕಾರ, ಇದು avalokana ಕಾರ್ಯಕ್ರಮ. ಮಹಿಳಾ ಪ್ರಾತಿನಿಧ್ಯ ಹೆಚ್ಚಬೇಕು ಅನ್ನೋದು ಮಾತಿನಲ್ಲಿ ಮಾತ್ರವೇ ಉಳಿದಿದೆ ಅನ್ನೋದಕ್ಕೆ ಪ್ರತಿ ಚುನಾವಣೆಯಲ್ಲೂ ಪುರಾವೆಗಳು ಸಿಗ್ತಾನೆ ಇದೆ. ಮಹಿಳಾ ಪ್ರಾತಿನಿಧ್ಯದ ವಿಚಾರ ಬಂದಾಗ ರಾಜಕೀಯ ಪಕ್ಷಗಳು ಹೇಳೋದೇ ಒಂದು, ಆದ್ರೆ ಅವರನ್ನ ನಿಜವಾಗಿಯೂ ರಾಜಕೀಯಕ್ಕೆ ಇಳಿಸುವಾಗ ಅವು ತೋರಿಸುವಂತ ಧೋರಣೆನೇ ಮತ್ತೊಂದು. ಮಹಿಳಾ ಮತದಾರರು ಮತದಾನದಲ್ಲಿ ಪಾಲ್ಗೊಳ್ತಾ ಇರೋದು ಹೆಚ್ಚಾಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದಾಖಲಾಗಿದ್ದ ಮಹಿಳೆಯರ ಮತದಾನದ ಪ್ರಮಾಣ ಶೇಕಡ ಐವತ್ತೈದು ಪಾಯಿಂಟ್ ಆರು ನಾಲ್ಕರಷ್ಟು. ಅದು ಎರಡ್ ಸಾವಿರದ ನಾಲ್ಕರಲ್ಲಿ ಶೇಕಡ ಐವತ್ಮೂರು ಪಾಯಿಂಟ್ ಮೂರು ಸೊನ್ನೆಯಷ್ಟಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಶೇಕಡ ಐವತ್ತೈದು ಪಾಯಿಂಟ್ ಎಂಟು ಎರಡಕ್ಕೆ ಏರಿಕೆ ಆಯಿತು. ಅನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಐದು ನಾಲ್ಕಕ್ಕೆ ಏರಿಕೆ ಆಯಿತು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಶೇಕಡ ಅರವತ್ತೇಳು ಪಾಯಿಂಟ್ ಒಂದು ಎಂಟರಷ್ಟಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂದ್ರೆ ಈ ಲೋಕಸಭೆಗೆ ಒಟ್ಟು ಮತದಾರರ ಸಂಖ್ಯೆ ಇರುವುದು ತೊಂಬತ್ತಾರು ಪಾಯಿಂಟ್ ಎಂಟು ಕೋಟಿ ಮತದಾರರು. ಇವರಲ್ಲಿ ಮಹಿಳಾ ಮತದಾರರ ಸಂಖ್ಯೆ ಇರೋದು ನಲವತ್ತೇಳು ಪಾಯಿಂಟ್ ಒಂದು ಕೋಟಿ. ಮೊದಲ ಸಲದ ಮಹಿಳಾ ಮತದಾರರು ಅಂದ್ರೆ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷದೊಳಗಿನವರು ಮೊದಲ ಬಾರಿ ವೋಟ್ ಮಾಡೋರ ಸಂಖ್ಯೆನೆ ಎಂಬತ್ತೈದು ಪಾಯಿಂಟ್ ಮೂರು ಲಕ್ಷ ಇದೆ. ಆದ್ರೆ ಇದೆಲ್ಲವೂ ರಾಜಕೀಯ ಅಧಿಕಾರ ಅಥವಾ ಪ್ರಾತಿನಿಧ್ಯದ ಹೊತ್ತಲ್ಲಿ ಗೌಣವಾಗಿ ಹೋಗುತ್ತೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳ ನಂತರನೂ ರಾಜಕೀಯದಲ್ಲಿನ ಮಹಿಳಾ ಪ್ರಾತಿನಿಧ್ಯ ಅನ್ನೋದು ಬಹಳ ಕಡಿಮೆ ಇದೆ. ಪ್ರಸ್ತುತ ಮಹಿಳಾ ಸಂಸದರ ಸಂಖ್ಯೆ ಇರೋದು ಎಪ್ಪತ್ತೆಂಟು. ಟಿಎಂಸಿಯ ಮಹುವಾ ಮೊಯ್ತ್ರಾ ಅವರು ಉಚ್ಚಾಟನೆ ಆದ ಬಳಿಕವಂತೂ ಅದು ಎಪ್ಪತ್ತೇಳಕ್ಕೆ ಇಳಿದಿದೆ. ರಾಜ್ಯಸಭೆಯಲ್ಲಿ ಇಪ್ಪತ್ನಾಲ್ಕು ಮಹಿಳಾ ಸದಸ್ಯರಿದ್ದಾರೆ. ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ ಪ್ರಕಾರ ಪ್ರಪಂಚದಾದ್ಯಂತ ನೀತಿ ನಿರೂಪಣೆಯ ಹೊಣೆಗಾರಿಕೆಯಲ್ಲಿ ಮಹಿಳೆಯರು ಸುಮಾರು ಶೇಕಡ ಇಪ್ಪತ್ತಾರರಷ್ಟಿದ್ದಾರೆ. ಆದರೆ ಭಾರತದ ಸಂಸತ್ತಿನಲ್ಲಿ ಮಹಿಳಾ ಪ್ರಾತಿನಿಧ್ಯ ಶೇಕಡ ಹದಿನಾಲ್ಕರಷ್ಟು ಮಾತ್ರ ಇದೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲ ಲೋಕಸಭೆಯಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಕೇವಲ ಶೇಕಡ ನಾಲ್ಕು ಪಾಯಿಂಟ್ ನಾಲ್ಕರಷ್ಟಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆ ನಂತರ ಆ ಪ್ರಮಾಣ ಮುಟ್ಟಿದ್ದು ಶೇಕಡ ಹನ್ನೆರಡು ಪಾಯಿಂಟ್ ಒಂದು ಐದಕ್ಕೆ. ಎರಡ್ ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಅದು ಶೇಕಡ ಹದಿನಾಲ್ಕಕ್ಕೆ ಏರಿಕೆ ಆಗಿದೆ. ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ ನಡೆಸಿದಂತ ಸಂಶೋಧನೆ ಪ್ರಕಾರ ಲೋಕಸಭೆಯಲ್ಲಿನ ಮಹಿಳಾ ಪ್ರಾತಿನಿಧ್ಯದ ವಿಚಾರದಲ್ಲಿ ಭಾರತ ನೂರ ತೊಂಬತ್ಮೂರು ರಾಷ್ಟ್ರಗಳಲ್ಲಿ ನೂರ ನಲವತ್ತೊಂಬತ್ತನೇ ಸ್ಥಾನದಲ್ಲಿದೆ.
ಜನಸಂಖ್ಯೆಯ ಅರ್ಧದಷ್ಟು ಮಹಿಳೆಯರಿರುವ ದೇಶದಲ್ಲಿ ಲೋಕಸಭೆಯಲ್ಲಿ ಶೇಕಡ ಹದಿನಾಲ್ಕು ಮತ್ತು ರಾಜ್ಯಸಭೆಯಲ್ಲಿ ಶೇಕಡ ಹನ್ನೊಂದರಷ್ಟು ಮಾತ್ರ ಮಹಿಳಾ ಪ್ರಾತಿನಿಧ್ಯ ಇದೆ. ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ ಹೇಳುವಂತೆ ಯುರೋಪ್ ಮತ್ತು ಉತ್ತರ ಅಮೆರಿಕದ ಸಂಪುಟಗಳಲ್ಲಿ ಶೇಕಡ ಮೂವತ್ತೊಂದು ಪಾಯಿಂಟ್ ಆರರಷ್ಟು ಮಹಿಳೆಯರು ಹಾಗೂ ದಕ್ಷಿಣ ಅಮೆರಿಕ ಮತ್ತು ಕೆರಿಬಿಯನ್ ಸಂಪುಟಗಳಲ್ಲಿ ಶೇಕಡ ಮೂವತ್ತು ಪಾಯಿಂಟ್ ಒಂದರಷ್ಟು ಮಹಿಳೆಯರು ಪ್ರಾತಿನಿಧ್ಯ ಹೊಂದಿದ್ದಾರೆ. ಕೇವಲ ಹದಿಮೂರು ದೇಶಗಳಲ್ಲಿ, ಅದರಲ್ಲೂ ಹೆಚ್ಚಾಗಿ ಯುರೋಪ್ನಲ್ಲಿ ಪುರುಷರಿಗೆ ಸರಿಸಮವಾಗಿ ಮಹಿಳೆಯರು ಸಂಪುಟದಲ್ಲಿ ಪ್ರಾತಿನಿಧ್ಯವನ್ನ ಹೊಂದಿದ್ದಾರೆ. ಶೇಕಡ ಐವತ್ತು ಅಥವಾ ಅದಕ್ಕಿಂತ ಹೆಚ್ಚು ಮಹಿಳಾ ಪ್ರಾತಿನಿಧ್ಯವನ್ನ ಸಂಪುಟದಲ್ಲಿ ಹೊಂದಿರುವ ಯಾವ್ದ್ಯಾವ್ ದೇಶಗಳಿದೆ ಅಂತ ಅಂದ್ರೆ ಅಲ್ಬೇನಿಯಾ ದೇಶ, ಇಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಏಳರಷ್ಟು ಮಹಿಳೆಯರ ಪ್ರಾತಿನಿಧ್ಯ ಇದೆ. ಆ ನಂತರ ಬರೋದು ಫಿನ್ಲ್ಯಾಂಡ್, ಇಲ್ಲಿರೋದು ಶೇಕಡ ಅರವತ್ನಾಲ್ಕು ಪಾಯಿಂಟ್ ಮೂರರಷ್ಟು ಮಹಿಳಾ ಪ್ರಾತಿನಿಧ್ಯ. ಆ ನಂತರ ಸ್ಪೇನ್ ಬರುತ್ತೆ, ಶೇಕಡ ಅರವತ್ಮೂರು ಪಾಯಿಂಟ್ ಆರರಷ್ಟು ಪ್ರಾತಿನಿಧ್ಯ ಇದೆ. ನಂತರ ಬರೋದು ನಿಕರಾಗುವ, ಇಲ್ಲಿ ಶೇಕಡ ಅರವತ್ತೆರಡು ಪಾಯಿಂಟ್ ಐದರಷ್ಟು ಮಹಿಳಾ ಪ್ರಾತಿನಿಧ್ಯ ಇದ್ರೆ, ಲಿಸ್ಟೆನ್ ಸ್ಪೇನ್ ಇಲ್ಲಿ ಶೇಕಡ ಅರವತ್ತರಷ್ಟು ಪ್ರಾತಿನಿಧ್ಯ ಇದೆ. ಚಿಲಿ ಇಲ್ಲಿ ಶೇಕಡ ಐವತ್ತೆಂಟು ಪಾಯಿಂಟ್ ಮೂರರಷ್ಟು ಮಹಿಳಾ ಪ್ರಾತಿನಿಧ್ಯ ಇದ್ರೆ, ಬೆಲ್ಜಿಯಂನಲ್ಲಿ ಶೇಕಡ ಐವತ್ತೇಳು ಪಾಯಿಂಟ್ ಒಂದರಷ್ಟು, ಹಾಗೆಯೇ ಮೊಜಾಂಬಿಕ್ನಲ್ಲಿ ಶೇಕಡ ಐವತ್ತೈದರಷ್ಟು, ಜೊತೆಗೆ Andorra, Colombia, Germany, Netherlands, Norway ಸಂಪುಟಗಳಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ಪ್ರಾತಿನಿಧ್ಯ ಇದೆ. ಆದ್ರೆ ಭಾರತದ ರಾಜಕೀಯದಲ್ಲಿ ಮಹಿಳಾ ಪ್ರಾತಿನಿಧ್ಯ ಇನ್ನೂ ದುಸ್ಥಿತಿಯಲ್ಲೇ ಇದೆ. ಇದಕ್ಕೆ ಕಾರಣಗಳೇನ್ ಹಾಗಾದ್ರೆ? ಮೊದಲನೇದಾಗಿ ಅನಕ್ಷರತೆ. ಇದು ಮಹಿಳೆಯರನ್ನ ರಾಜಕೀಯವಾಗಿ ಸಬಲೀಕರಣಗೊಳಿಸೋಕೆ ಇರುವಂತ ದೊಡ್ಡ ಅಡಚಣೆ. ಭಾರತದಲ್ಲಿ ಪುರುಷರಲ್ಲಿ ಸಾಕ್ಷರತೆಯ ಪ್ರಮಾಣ ಶೇಕಡ ಎಂಬತ್ತೆರಡರಷ್ಟಿದ್ರೆ ಅದೇ ಮಹಿಳೆಯರಲ್ಲಿ ಶೇಕಡ ಅರವತ್ತೈದರಷ್ಟು ಮಾತ್ರ. ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಎರಡನೇ ಅಂಶವಾಗಿ ನಾವು ಇದನ್ನು ಗಮನಿಸಬಹುದು. ಮಹಿಳಾ ಮೀಸಲಾತಿ ಮಸೂದೆ ಪಾಸಾಗೋಕೆ ಎಷ್ಟು ವರ್ಷ ಬೇಕಾಯ್ತು ಅನ್ನೋದನ್ನ ನಾವು ಗಮನಿಸಿದ್ರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಎಷ್ಟಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಈಗ ಮಸೂದೆ ಪಾಸಾದ ಬಳಿಕಾನು ಅದನ್ನ ವಾಸ್ತವ ಮಾಡುವಲ್ಲಿ, ಅಂದ್ರೆ ಅದನ್ನ ವಾಸ್ತವಕ್ಕಿಳಿಸುವ ಬಗ್ಗೆ ನಿಜವಾಗಿಯೂ ಯಾರಿಗಾದ್ರೂ ಆಸಕ್ತಿ ಇದೆಯಾ ಅಂತ ನಾವು ಪ್ರಶ್ನೆ ಕೇಳಬೇಕಾಗಿದೆ. ಇನ್ನೂ ಕಾಡ್ತಾನೆ ಇರುವಂತ ಪಿತೃಪ್ರಧಾನ ವ್ಯವಸ್ಥೆಯ ನೆರಳು, ಈ ಅಂಶವನ್ನ ನಾವು ಗಮನಿಸಬೇಕಾಗತ್ತೆ. ಮಹಿಳೆ ರಾಜಕೀಯದಲ್ಲಿದ್ರೂ ಕೂಡ ಆಕೆಯ ಹಿಂದೆ ನಿಂತು ಪುರುಷರೇ ಅಧಿಕಾರ ನಡೆಸುವ ಸನ್ನಿವೇಶ ಹೆಚ್ಚಾಗಿ ಗ್ರಾಮೀಣ ರಾಜಕೀಯ ವ್ಯವಸ್ಥೆಯಲ್ಲಿ ಕಾಣಿಸುತ್ತೆ. ಆ ನಂತರದ್ದು ಲಿಂಗ ಅಸಮಾನತೆ. ಶಿಕ್ಷಣ, ಸಂಪನ್ಮೂಲ, ಮಾಲೀಕತ್ವ ಮೊದಲಾದವುಗಳಲ್ಲಿ ಲಿಂಗ ಪಕ್ಷಪಾತ ಮತ್ತು ಅಸಮಾನತೆಗಳನ್ನ ಮಹಿಳೆಯರು ಈಗಲೂ ಎದುರಿಸ್ತಾ ಇದ್ದಾರೆ. ಆತ್ಮವಿಶ್ವಾಸ ಮತ್ತು ಹಣಕಾಸಿನ ಕೊರತೆ, ಈ ಅಂಶವೂ ಕೂಡ ಒಂದು ಕಾರಣ. ಮಹಿಳೆಯರು ರಾಜಕೀಯದಲ್ಲಿ ವೃತ್ತಿ ಜೀವನವನ್ನ ಮುಂದುವರಿಸೋದಕ್ಕೆ ಇವೂ ಕೂಡ ಅಡ್ಡಿಯಾಗಿದೆ. ಗೃಹ ಕೃತ್ಯದಲ್ಲೇ ಕಳೆದು ಹೋಗೋದು, ಈ ಅಂಶ ಬಹಳ ಇಂಪಾರ್ಟೆಂಟ್. ಮಹಿಳೆಯರು ಹೆಚ್ಚಾಗಿ ಮನೆ, ಮಕ್ಕಳ ಪಾಲನೆ ಅಂತಾನೆ ಮುಳುಗ್ ಹೋಗೋದ್ರಿಂದ ಸಾರ್ವಜನಿಕ ಬದುಕಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ತೊಡಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದರಿಂದ ಅವರು ಹಿಂದೆ ಉಳಿಯುವಂತಾಗತ್ತೆ. ದೂಷಣೆ ಮತ್ತು ನಿಂದನೆ ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚಾಗಿದೆ. ಪ್ರಚಾರದ ಸಮಯದಲ್ಲಿ ಮಹಿಳೆಯರು ಎದುರಿಸುವಂತ ಈ ಕಷ್ಟ ಕೂಡ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಹಿಂದೇಟ್ ಹಾಕೋದಕ್ಕೆ ಕಾರಣ ಆಗತ್ತೆ.
ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳ ಮುಖಾಂತರವಾಗಿ ಅವರನ್ನ ಟ್ರೋಲ್ ಮಾಡ್ತಿರೋದ್ರಿಂದ ಈ ಅಂಶ ತುಸು ಹೆಚ್ಚಾಗಿನೇ ಮಹಿಳೆಯರು ರಾಜಕೀಯಕ್ಕೆ ಬರೋದಕ್ಕೆ ಅಡ್ಡಿಯನ್ನ ಉಂಟು ಮಾಡ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ಮತ್ತು ನ್ಯಾಷನಲ್ ಎಲೆಕ್ಷನ್ ವಾಚ್ನ ವರದಿ ಪ್ರಕಾರ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಏಳ್ನೂರ ಇಪ್ಪತ್ನಾಲ್ಕು ಮಹಿಳಾ ಅಭ್ಯರ್ಥಿಗಳಿದ್ರು. ರಾಜಕೀಯ ಪಕ್ಷಗಳಲ್ಲಿ ಪಶ್ಚಿಮ ಬಂಗಾಳದ ಆಡಳಿತಾರೂಢ ಅಖಿಲ ಭಾರತ ತೃಣಮೂಲ ಕಾಂಗ್ರೆಸ್ ಅಂದ್ರೆ ಟಿಎಂಸಿ ಕಳೆದ ಲೋಕಸಭೆಯಲ್ಲಿ ಮಹಿಳೆಯರಿಗೆ ಶೇಕಡ ಮೂವತ್ತೇಳರಷ್ಟು ಟಿಕೆಟ್ ನೀಡಿದಂತ ಏಕೈಕ ಪಕ್ಷ. ಟಿಎಂಸಿಯ ಅರವತ್ತೆರಡು ಅಭ್ಯರ್ಥಿಗಳಲ್ಲಿ ಇಪ್ಪತ್ಮೂರು ಮಹಿಳೆಯರಿದ್ರು. ಒಡಿಶಾದ ಪ್ರಾದೇಶಿಕ ಪಕ್ಷ ಬಿಜು ಜನತಾದಳ ಅಂದ್ರೆ ಬಿಜೆಡಿ ಮಹಿಳೆಯರಿಗೆ ಶೇಕಡ ಮೂವತ್ಮೂರರಷ್ಟು ಟಿಕೆಟ್ ಅನ್ನ ಕೊಟ್ಟಿತ್ತು. ಇದಲ್ಲದೆ ಸಂಸತ್ತಿನಲ್ಲಿ ಮೂವತ್ಮೂರು ಪ್ರತಿಶತದಷ್ಟು ಸಂಸದರು ಮಹಿಳೆಯರಿರುವ ಏಕೈಕ ಪಕ್ಷ ಕೂಡ ಬಿಜೆಡಿ ಅಂತ ಆ ವರದಿ ನಮ್ಗೆ ಹೇಳುತ್ತೆ. ಆದರೆ ವಿಧಾನಸಭೆಯಲ್ಲಿ ಅದರ ಮಹಿಳಾ ಪ್ರಾತಿನಿಧ್ಯ ಇರೋದು ಕೇವಲ ಶೇಕಡ ಹದಿನಾಲ್ಕರಷ್ಟು. ಚುನಾಯಿತ ಪ್ರತಿನಿಧಿಗಳ ವಿಷಯದಲ್ಲಿ ಮಹಾರಾಷ್ಟ್ರದ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಎನ್ಸಿಪಿ, ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷ ಅಂದ್ರೆ ಎಸ್ಪಿ ಮತ್ತು ಜಾರ್ಖಂಡ್ ಮುಕ್ತಿ ಮೋರ್ಚಾ ಸೇರಿದಂತೆ ಸಂಸತ್ತಿನಲ್ಲಿ ಶೇಕಡ ಮೂವತ್ಮೂರು ಅಥವಾ ಅದಕ್ಕಿಂತ ಹೆಚ್ಚು ಮಹಿಳಾ ಸಂಸದರನ್ನ ಹೊಂದಿರುವ ಇನ್ನೂ ಕೆಲವು ಪಕ್ಷಗಳಿವೆ. ಆದರೆ ಈ ಪಕ್ಷಗಳ ಒಟ್ಟು ಮಹಿಳಾ ಸಂಸದರ ಸಂಖ್ಯೆ ಐದಕ್ಕಿಂತ ಕಡಿಮೆ. ಎಡಿಆರ್ನ ಮತ್ತೊಂದು ವರದಿ ಪ್ರಕಾರ ಸಂಸತ್ತಿನ ಎರಡೂ ಸದನಗಳಲ್ಲಿನ ಒಟ್ಟು ಏಳ್ನೂರ ಅರವತ್ತೇಳು ಸಂಸದರಲ್ಲಿ ಆರ್ನೂರ ಐವತ್ತಾರು ಪುರುಷರಿದ್ರೆ ಮಹಿಳೆಯರ ಸಂಖ್ಯೆ ಇರುವುದು ನೂರ ಹನ್ನೊಂದು, ಅಂದ್ರೆ ಶೇಕಡ ಹದಿನೈದರಷ್ಟು ಮಾತ್ರ. ಇವರಲ್ಲಿ ಅರ್ಧಕ್ಕಿಂತ ಹೆಚ್ಚು ಅಂದ್ರೆ ಮುನ್ನೂರ ಎಂಬತ್ತೊಂಬತ್ತು ಸಂಸದರು ಬಿಜೆಪಿ ಅವರೇ. ಕೇಂದ್ರದ ಆಡಳಿತಾರೂಢ ಪಕ್ಷ ಕೇವಲ ಐವತ್ತೈದು ಮಹಿಳೆಯರಿಗೆ ಸ್ಥಾನವನ್ನ ಕೊಟ್ಟಿದ್ದು ಈ ಪ್ರಮಾಣ ಕೇವಲ ಶೇಕಡ ಹದಿನಾಲ್ಕರಷ್ಟು. ಪಕ್ಷ ಶೇಕಡ ಮೂವತ್ಮೂರರ ಮಹಿಳಾ ಮೀಸಲಾತಿ ಸೂತ್ರವನ್ನ ಅನುಸರಿಸಿದ್ರೆ ಅದರ ಮಹಿಳಾ ಸಂಸದರ ಸಂಖ್ಯೆ ಕನಿಷ್ಠ ನೂರ ಇಪ್ಪತ್ತೆಂಟು ಆಗ್ಬೇಕಿತ್ತು. ಅಂದ್ರೆ ಅದು ಈಗಿರೋದಕ್ಕಿಂತ ಎಪ್ಪತ್ಮೂರು ಹೆಚ್ಚಾಗ್ತಿತ್ತು. ಬಿಜೆಪಿಯಲ್ಲಿ ಮಹಿಳಾ ಸಂಸದರು ಮತ್ತು ಪುರುಷ ಸಂಸದರ ಅನುಪಾತ ಒಂದಕ್ಕೆ ಆರಿದೆ ಅಂತ ಅಂಕಿಅಂಶ ಹೇಳುತ್ತೆ. ಬಿಜೆಪಿ ನಂತರ ಸಂಸತ್ತಿನಲ್ಲಿ ಎಂಬತ್ತೊಂದು ಸದಸ್ಯರನ್ನ ಹೊಂದಿರುವ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್. ಈ ಪ್ರಮಾಣ ಇಲ್ಲಿರೋದು ಶೇಕಡ ಹದಿನೈದರಷ್ಟು. ಅಂದ್ರೆ ಬಿಜೆಪಿಗಿಂತ ಶೇಕಡ ಒಂದರಷ್ಟು ಹೆಚ್ಚು ಮಹಿಳಾ ಪ್ರಾತಿನಿಧ್ಯವನ್ನಷ್ಟೇ ಕಾಂಗ್ರೆಸ್ ಹೊಂದಿರೋದು. ಸಂಸತ್ತಿನಲ್ಲಿನ ನಂತರದ ದೊಡ್ಡ ಪಕ್ಷ ಅಂತಂದ್ರೆ ಟಿಎಂಸಿ. ತನ್ನ ಮೂವತ್ತಾರು ಸಂಸದರಲ್ಲಿ ಒಬ್ಬರ ಉಚ್ಚಾಟನೆಗೆ ಮೊದಲು ಹನ್ನೊಂದು ಮಹಿಳಾ ಸಂಸದರನ್ನ ಅದು ಹೊಂದಿತ್ತು. ಅಂದ್ರೆ ಈ ಪ್ರಮಾಣ ಶೇಕಡ ಮೂವತ್ತೊಂದರಷ್ಟಿದ್ದು ಉತ್ತಮ ಪ್ರಾತಿನಿಧ್ಯವೇ ಇದಾಗಿದೆ. ತಮಿಳುನಾಡಿನ ಆಡಳಿತಾರೂಢ ದ್ರಾವಿಡ ಮುನ್ನೇತ್ರ ಕಳಗಂ ಅಂದ್ರೆ ಡಿಎಂಕೆ ಮೂವತ್ನಾಲ್ಕು ಸಂಸದರನ್ನ ಹೊಂದಿದೆ. ಆದರೆ ಕೇವಲ ಮೂರೇ ಮೂರು ಮಹಿಳಾ ಪ್ರಾತಿನಿಧ್ಯವನ್ನ ಹೊಂದಿರೋದ್ರಿಂದ ಅದರ ಪ್ರಮಾಣ ಶೇಕಡ ಒಂಬತ್ತರಷ್ಟಾಗತ್ತೆ. ಆಂಧ್ರಪ್ರದೇಶದ ಆಡಳಿತಾರೂಢ ವೈಎಸ್ಆರ್ಸಿಪಿ ಮೂವತ್ತೊಂದು ಸಂಸದರನ್ನ ಹೊಂದಿದೆ. ಆದ್ರೆ ಅವರಲ್ಲಿ ಮಹಿಳಾ ಸಂಸದರಿರೋದು ನಾಲ್ವರು, ಅಂದ್ರೆ ಶೇಕಡ ಹದಿಮೂರರಷ್ಟು ಮಾತ್ರ.
ಭಾರತದಲ್ಲಿನ ವಿಧಾನಸಭೆಗಳಾದ್ಯಂತ ಇರುವ ನಾಲ್ಕು ಸಾವಿರದ ಒಂದು ಶಾಸಕರಲ್ಲಿ ಕೇವಲ ಮುನ್ನೂರ ಎಪ್ಪತ್ತೆಂಟು ಅಂದ್ರೆ ಶೇಕಡ ಒಂಬತ್ತರಷ್ಟು ಮಾತ್ರ ಮಹಿಳೆಯರಿದ್ದಾರೆ. ಎರಡು ದೊಡ್ಡ ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ ವಿಧಾನಸಭೆಗಳಲ್ಲಿ ಇರೋದಕ್ಕಿಂತ ಉತ್ತಮ ಮಹಿಳಾ ಪ್ರಾತಿನಿಧ್ಯವನ್ನ ಸಂಸತ್ತಿನಲ್ಲಿ ಹೊಂದಿವೆ. ನಾಲ್ಕು ಸಾವಿರದ ಒಂದು ಶಾಸಕರ ಪೈಕಿ ಕನಿಷ್ಠ ಸಾವಿರದ ಮುನ್ನೂರ ಐವತ್ತಾರು ಮಂದಿ ಬಿಜೆಪಿ ಅವರಿದ್ದು, ಅವರಲ್ಲಿ ಕೇವಲ ನೂರ ಮೂವತ್ತೈದು ಅಂದ್ರೆ ಶೇಕಡ ಹತ್ತರಷ್ಟು ಮಹಿಳೆಯರಿದ್ದಾರೆ. ಏಳ್ನೂರ ಹತ್ತೊಂಬತ್ತು ಶಾಸಕರನ್ನ ಹೊಂದಿರುವ ಕಾಂಗ್ರೆಸ್ನಲ್ಲಿ ಕೇವಲ ಅರವತ್ತೈದು ಮಹಿಳಾ ಶಾಸಕರಿದ್ದಾರೆ. ಅಂದ್ರೆ ಈ ಪ್ರಮಾಣ ಶೇಕಡ ಒಂಬತ್ತರಷ್ಟು ಮಾತ್ರ. ಭಾರತದ ಸಂವಿಧಾನವನ್ನ ರಚನೆ ಮಾಡುವ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ವೈಯಕ್ತಿಕ ಮತ್ತು ವೃತ್ತಿಪರ ಕ್ಷೇತ್ರಗಳಲ್ಲಿ ಮಹಿಳೆಯರ ಸಮಾನ ಪಾಲ್ಗೊಳ್ಳುವಿಕೆಯನ್ನ ಪ್ರತಿಪಾದನೆ ಮಾಡಿದ್ರು. ಆದ್ರೆ ಅದು ಇನ್ನೂ ಕೂಡ ಕನ್ಸಾಗೇ ಇದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೊದಲ ಬಾರಿಗೆ ಪರಿಚಯಿಸಲ್ಪಟ್ಟ ಮಹಿಳಾ ಮೀಸಲಾತಿ ಮಸೂದೆ ಇಪ್ಪತ್ತೈದು ವರ್ಷಗಳಿಗೂ ಹೆಚ್ಚು ಕಾಲ ಹಾಗೇ ಉಳಿದು ಹೋಯಿತು. ಕಳೆದ ವರ್ಷವಷ್ಟೇ ಅಂಗೀಕೃತವಾಗಿದ್ರೂ ಕೂಡ ಅದರ ಜಾರಿಗೆ ಇನ್ನೂ ಮತ್ತೆಷ್ಟು ಕಾಲ ಹಿಡಿಯತ್ತೋ ಗೊತ್ತಿಲ್ಲ. ಮಹಿಳಾ ಮೀಸಲಾತಿ ನಿಜವಾಗಿಯೂ ಯಾವಾಗ ವಾಸ್ತವದಲ್ಲಿ ಬರುತ್ತೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ದಿದ್ರು ಮಹಿಳಾ ಸಬಲೀಕರಣದ ಬಗ್ಗೆ ಮಾತನಾಡೋ ಪಕ್ಷಗಳು ತಮ್ಮ ನೆಲೆಯಲ್ಲಾದ್ರೂ ಟಿಕೆಟ್ ನೀಡುವಾಗ ಮಹಿಳೆಯರಿಗೆ ಆದ್ಯತೆಯನ್ನ ಕೊಡಬೇಕಿದೆ. ಆದರೆ ಗೆಲ್ಲುವ ಮಾನದಂಡಗಳನ್ನ ಮುಂದೆ ಮಾಡೋ ಪಕ್ಷಗಳು ಅಲ್ಲೂ ಹಿಂದೇಟು ಹಾಕ್ತಾನೇ ಇವೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.